Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಕಾರ್ತಿಕ ಮಾಸ ನಮಗೆ ಈ ದಿನಕ್ಕೆ ಮುಕ್ತಾಯ ಆಗುತ್ತೆ. ಇನ್ನು ವಿಶೇಷವಾಗಿ ಸಾಕಷ್ಟು ಜನ ಕಾರ್ತಿಕ ಸ್ನಾನ, ಪೂಜೆ, ನಾವು ಪರಿಹಾರಗಳು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಕ್ಕ, ನಮಗೆ ಸಮಸ್ಯೆಗಳು ಬಗೆಹರಿಯೋದಿಲ್ವಾ ಅಂತ ಒಂದು ಡೌಟ್ ಅನ್ನೋದು ಇರುತ್ತೆ. ನಾವು ಪೂಜೆ ಪರಿಹಾರಗಳು ಮಾಡಿಕೊಳ್ಳಿ ಬಿಡಲಿ, ದೇವರ ಮೇಲೆ ನಂಬಿಕೆ, ನಾವು ಮಾಡುವಂಥ ಕೆಲಸ ಪ್ರತಿಯೊಂದರಲ್ಲೂ ಕೂಡ ಶ್ರದ್ಧೆ ಅನ್ನೋದಿದ್ದರೆ ನಾವು ಪರಿಹಾರಗಳು ಮಾಡಿಕೊಳ್ಳೇಬೇಕು, ಪೂಜೆ ಮಾಡಿಕೊಳ್ಳೇಬೇಕು ಅನ್ನೋದು ಏನೂ ಇಲ್ಲ. ಇದೆಲ್ಲವೂ ಕೂಡ ನಾವು ದೇವರಿಗೆ ಹತ್ತಿರ ಆಗೋದಕ್ಕೆ ಹಾಗೂ ನಮ್ಮ ಮನಸ್ಸು ಸಮಾಧಾನವಾಗಿ ನೆಮ್ಮದಿಯಾಗಿ ಇರೋದಕ್ಕೆ ನಾವು ಕಂಡುಕೊಂಡಿರುವಂಥ ದಾರಿಗಳು ಇದಾಗಿರುತ್ತೆ. ಆದರೆ ಪ್ರಕೃತಿಯಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ಅನ್ನುವಂಥ ದಿನಗಳು ತುಂಬ ಪ್ರಭಾವ ಇರುತ್ತೆ ಸ್ನೇಹಿತರೆ. ಅದು ನಮ್ಮ ಮೇಲೆ, ಮನುಷ್ಯನ ಮೇಲೆ ಅದರ ಶಕ್ತಿ ಅನ್ನೋದು ಒಂದೊಂದು ರೀತಿಯಲ್ಲೂ ಕೂಡ ಪಾಸಿಟಿವ್ ಆಗಿರಬಹುದು, ನೆಗೆಟಿವ್ ಆಗಿ ಇರಬಹುದು, ಪ್ರಭಾವ ಬೀರೋದು ಪಕ್ಕಾ ಇರುತ್ತೆ. ಅದನ್ನು ನಾವು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಅಂತಲೇ ಈ ರೀತಿಯ ವಿಶೇಷ ದಿನಗಳನ್ನು ಆಯ್ಕೆ ಮಾಡ್ಕೊಳ್ಬೇಕು, ತುಂಬ ಒಳ್ಳೆಯದಾಗುತ್ತೆ. ಕಾರ್ತಿಕ ಮಾಸದ ಕಡೆಯ ದಿನ ಅಂತಲೇ ಇದನ್ನು ಹೇಳಬಹುದು. ಈ ದಿನ ಶಿವಸ್ವಾಮಿಗೆ ನೀವು ಮುಖ್ಯವಾಗಿ ಮನೆಯಲ್ಲಿ ಶಿವಾನುಗ್ರಹ ಅನ್ನೋದು ಸಿಕ್ಕಿದಾಗ ನಮ್ಮ ಸಮಸ್ಯೆಗಳು ಎಷ್ಟೇ ದೊಡ್ಡದಾಗಿದ್ದರೂ, ಪರ್ವತದಷ್ಟಿದ್ರೂ ಕೂಡ ಕರ್ಪೂರದಂಗೆ ಕರ್ಗೋಗ್ಬಿಡುತ್ತೆ. ಅಷ್ಟು ಚೆನ್ನಾಗಿರುವಂಥ ಪರಿಹಾರವನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಸಾಕಷ್ಟು ಜನ ನಾವು ಯಾರಿಗೂ ಮೋಸ ಮಾಡಲಿಲ್ಲ, ಯಾರಿಗೂ ಕಷ್ಟ ಅನ್ನೋದು ಕೊಡಲಿಲ್ಲ, ನಮಗೆ ಗೊತ್ತೋ ಗೊತ್ತಿಲ್ಲದೋ ನಮ್ಮಿಂದ ತಪ್ಪಾಗಿದ್ದರೆ ಅದನ್ನು ಕೂಡ ನಾವು ಕ್ಷಮಿಸಿ ಅಂತ ಹೇಳ್ತೀವಿ. ಇನ್ನೊಬ್ಬರ ಜೀವನದಲ್ಲಿ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಬರಲಿ ಅಂತ ಕೂಡ ನಾವು ಬಯಸೋದಿಲ್ಲ. ಆದರೂ ನಮಗೆ ಯಾಕೆ ಇಷ್ಟೊಂದು ಪರೀಕ್ಷೆಗಳು? ಕಾಲದಿಂದ ನೀವು ನೋಡ್ತಾ ಇರಬಹುದು, ಒಳ್ಳೆಯವರಿಗೆ ಪರೀಕ್ಷೆಗಳು ಜಾಸ್ತಿ, ಆದರೆ ಕೆಟ್ಟವರಿಗೆ ದಿನಗಳು ಚೆನ್ನಾಗಿರುತ್ತೆ, ಅವ್ರಿಗೆ ಎಲ್ಲ ರೀತಿಯಲ್ಲೂ ಕೂಡ ಅನುಕೂಲ ಆಗುತ್ತೆ. ಆದರೆ ಒಳ್ಳೆಯವ್ರಿಗೆ ಯಾಕೆ ಕಷ್ಟಗಳು ಜಾಸ್ತಿ ಇರುತ್ತೆ ಅಂತ ತುಂಬ ಜನಕ್ಕೆ ಡೌಟ್ ಅನ್ನೋದಿರುತ್ತೆ. ಆದರೆ ನೋಡಿ, ಕೆಟ್ಟವರು ಅನ್ನೋದು ಅವರ ಮನಸ್ಸಿನಲ್ಲಿ ಹುಟ್ಟುತ್ತಾ ಯಾರಿಗೂ ಬರೋದಿಲ್ಲ. ಅದು ಪರಿಸ್ಥಿತಿಗಳ ಮೇಲೆ ಒಂದೊಂದು ರೀತಿಯಲ್ಲಿ ಆ ಸಮಸ್ಯೆಗಳನ್ನು ಎದುರಿಸ್ಕೊಂಡು ಒಳ್ಳೆಯದು ಕೆಟ್ಟದ್ದು ಅಂತ ನಾವುಗಳು ಆಯ್ಕೆ ಮಾಡ್ಕೊಳ್ತೀವಿ. ಆದರೆ ಒಳ್ಳೆಯವರಿಗೆ ಫಸ್ಟು ಕಷ್ಟ ಬರುತ್ತೆ, ಆಮೇಲೆ ಸುಖ ಅನ್ನೋದು ಸಿಗುತ್ತೆ. ಕೆಟ್ಟವ್ರಿಗೆ ಫಸ್ಟು ಒಳ್ಳೆಯದೇ ಬರುತ್ತೆ, ಆಮೇಲೆ ಕೆಟ್ಟದ್ದು ಅನ್ನೋದು ಪ್ರಾರಂಭ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಯಾವಾಗಲೂ ಅಷ್ಟೇ ನಾವು ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನೇ ಮಾಡಬೇಕು. ಈ ಪರಿಹಾರವನ್ನು ನೀವು ನಂಬಿಕೆಯಿಂದ ಒಳ್ಳೆ ರೀತಿಯಲ್ಲಿ ಮಾಡ್ಕೊಳ್ಳಿ. ಒಂದೇ ಒಂದು ರೂಪಾಯಿ ಈ ಪರಿಹಾರಕ್ಕೆ ನಮ್ಗೆ ಬೇಕಾಗಿರುತ್ತೆ, ತುಂಬ ಅದ್ಭುತವಾಗಿರುತ್ತೆ. ನಾವು ಏನೇ ಎಷ್ಟೇ ಬೆಳೆದ್ರು, ಎಷ್ಟೇ ಶ್ರೀಮಂತಿಕೆ ಅನ್ನೋದಿದ್ರೂ ಪ್ರಾರಂಭ ಆಗೋದು ಒಂದು ರೂಪಾಯಿಂದ ಅಲ್ವಾ? ಅದಕ್ಕೆ ಆ ಒಂದು ರೂಪಾಯಿಯನ್ನು ಕ್ಲೀನಾಗಿ ತೊಳೆದು ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡಬೇಕು ಅಂದರೆ ನಾವು ಈ ಕಾಸಿಂದ ಪರಿಹಾರ ಮಾಡ್ಕೊಳ್ಳೋದು ತುಂಬ ಉತ್ತಮವಾಗಿರುತ್ತೆ. ಕ್ಲೀನಾಗಿ ಆ ಒಂದು ರೂಪಾಯಿಯನ್ನು ಅರಿಶಿಣ ನೀರಲ್ಲಿ ತೊಳೆದಿಟ್ಕೊಳ್ಳಿ. ಒಂದು ಪ್ಲೇಟ್ ತಗೊಳ್ಳಿ, ಯಾವುದಾದ್ರೂ ತಗೊಳ್ಬಹುದು, ತೊಂದರೆ ಇಲ್ಲ. ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಈ ಪರಿಹಾರವನ್ನು ಸಂಧ್ಯಾ ಸಮಯದಲ್ಲಿ ಮಾಡ್ಕೊಳ್ಳಿ, ತುಂಬಾ ಉತ್ತಮವಾಗಿರುತ್ತೆ. ಒಂದು ರೂಪಾಯಿ ಅದರ ಮೇಲೆ ಇಡಬೇಕು. ಹಾಗೆ ನಾವು ಅಕ್ಷತೆಯನ್ನು ಇಡಬೇಕು. ಅಕ್ಷತೆ ಅನ್ನೋದು ಮುಗಿಯದೇ ಇರುವಂಥದ್ದು, ಅಕ್ಷಯ ಆಗುವಂಥದ್ದು, ಅಂದರೆ ನಮಗೆ ದುಪ್ಪಟ್ಟಾಗುವಂಥದ್ದು. ಸಮಸ್ಯೆಗಳು ಬಗೆಹರಿದು ಸುಖ ಶಾಂತಿ ಸಮೃದ್ಧಿ ಅನ್ನೋದು ನಮ್ಮ ಮನೆಯಲ್ಲಿ ನೆಲೆಸುವಂತೆ ಅಕ್ಷತೆ ಅನ್ನೋದು ಸೂಚನೆ ಕೊಡುತ್ತೆ. ಅದಕ್ಕೆ ಸ್ವಲ್ಪ ಅಕ್ಷತೆಯನ್ನು ನೀವು ಇದರಲ್ಲಿ ಹಾಕ್ಕೊಳ್ಬೇಕು. ನಾವು ನಮ್ಮ ಮನೆಯಲ್ಲೇ ಅಕ್ಷತೆ ಮಾಡ್ಕೊಳ್ತೀವಲ್ವ, ಅಕ್ಷತೆ ಮಾಡಿಕೊಳ್ಳುವಾಗ ಎಚ್ಚರಿಕೆಯಿಂದ ಅಕ್ಕಿ ಕಾಳನ್ನು ಒಡೆದೋಗದೆ ಇರುವ ರೀತಿ ನೋಡಿಕೊಂಡು ಕಂಪ್ಲೀಟಾಗಿ ಅಕ್ಕಿ ಕಾಳು ಇರುವ ರೀತಿ ಇರುವಂಥ ಅಕ್ಕಿಯನ್ನು ನಾವು ಸೆಲೆಕ್ಟ್ ಮಾಡಿಕೊಂಡು ಮನೆಯಲ್ಲೇ ಅಕ್ಷತೆಯನ್ನು ಮಾಡಿಕೊಳ್ಳುವಂಥದ್ದು. ಅದಕ್ಕೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಕಾಳು ಮೆಣಸು ಅನ್ನೋದು ಲಕ್ಷ್ಮೀದೇವಿಯ ಪ್ರತಿರೂಪ ಅಂತ ಹೇಳಬಹುದು. ನಾವು ಸಮಸ್ಯೆಗಳಿಂದ ಪಾರಾಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಐದು ಅಥವಾ ಏಳು ಕಾಳುಮೆಣಸನ್ನು ತಗೊಳ್ಳಿ. ಸ್ವಲ್ಪ ನೀವು ಲಕ್ಷ್ಮೀದೇವಿ ಹಾಗೂ ಶ್ರೀ ಮಹಾವಿಷ್ಣು ಅಂತ ನೆನಪಾಗಿದ ತಕ್ಷಣವೇ ನಮಗೆ ತುಳಸಿ ದಳಗಳು ಮುಖ್ಯ ಅಲ್ವಾ, ಬೇಕಾಗುತ್ತೆ. ಸ್ವಲ್ಪ ತಗೊಳ್ಳಿ, ಮೂರು ಐದು ಈ ಥರ ಎಷ್ಟು ಎಲೆಗಳಿರುತ್ತೋ ಅದನ್ನು ಸ್ವಲ್ಪ ಈ ಪ್ಲೇಟಲ್ಲಿ ನೀವು ಇಡಬೇಕಾಗುತ್ತೆ. ಇನ್ನು ಮುಖ್ಯವಾಗಿ ಶ್ರೀ ಮಹಾಲಕ್ಷ್ಮಿಯ ಜೊತೆ ಪಾತಾಳ ಲೋಕದಲ್ಲಿ ಸಮುದ್ರದಲ್ಲಿ ಸಿಕ್ಕಿರುವಂಥ ಕಲ್ಲುಪ್ಪು ಅನ್ನೋದು ವೆರಿ ಪವರ್ಫುಲ್ ಆಗಿರುತ್ತಲ್ವ. ಸ್ವಲ್ಪ ಕಲ್ಲುಪ್ಪನ್ನು ತಗೊಳ್ಳಿ. ಕಲ್ಲುಪ್ಪು ಒಂದು ಇಡಿಯಷ್ಟು ಹಾಕಿ ತಕ್ಷಣಕ್ಕೆ ನಮಗಿರುವಂಥ ನೆಗೆಟಿವನ್ನು ಓಡಿಸುವಂಥ ಶಕ್ತಿ ಅನ್ನೋದು ಕಲ್ಲುಪ್ಪಿಗಿದೆ. ನೀವು ಯಾವುದೇ ಪರಿಹಾರ ಮಾಡಿಕೊಳ್ಳಿ, ನಂಬಿಕೆಯಿಂದ ಮಾಡಿಕೊಳ್ಬೇಕು. ಶ್ರದ್ಧಾಭಕ್ತಿಯಿಂದ ಮಾಡಿಕೊಂಡಾಗ ಅದು ಎಷ್ಟು ಉತ್ತಮವಾಗಿರುತ್ತೆ ಅಂದರೆ, ಕೆಲವೊಂದು ಬಾರಿ ನಮಗೆ ಎಷ್ಟೇ ಪೂಜೆ ಪರಿಹಾರಗಳು ಮಾಡಿಕೊಂಡ್ರೂ ಕೂಡ ಕೆಲವೊಂದು ಬಾರಿ ತಡ ಆಗುತ್ತೆ. ಅಂದರೆ ನಾವು ಒಂದೇ ಯೋಚನೆ ಮಾಡಬೇಕು, ನಮಗೆ ಇನ್ನಷ್ಟು ಒಳ್ಳೆಯದು ಬರೋದಿದೆ, ಒಳ್ಳೆಯ ಅವಕಾಶಗಳು ಬರೋದಿದೆ, ಅದಕ್ಕೋಸ್ಕರ ಭಗವಂತನು ಈ ರೀತಿ ನಮಗೆ ಸ್ವಲ್ಪ ಲೇಟ್ ಮಾಡಿದ್ದಾನೆ ಅಂತಂದ್ಬಿಟ್ಟು ನಾವು ಅಂದ್ಕೊಳ್ಬೇಕು. ಸ್ವಲ್ಪ ಅರಿಶಿಣ ಕುಂಕುಮ ಹಾಕಿ, ಅರಿಶಿಣ ಅನ್ನೋದು ಗುರುಬಲ ಹೆಚ್ಚಾಗುತ್ತೆ. ಲಕ್ಷ್ಮೀದೇವಿಗೆ, ದುರ್ಗಾದೇವಿಗೆ, ಎಲ್ಲ ದೇವಾನು ದೇವತೆಗಳಿಗೆ ಕುಂಕುಮ ಅನ್ನೋದು ತುಂಬ ಶ್ರೇಯಸ್ಕರ ಶ ಹಾಗೂ ನಮಗೆ ಒಳ್ಳೆಯದಾಗೋದಕ್ಕೆ ತಾಯಿ ಆಶೀರ್ವಾದ ರೂಪದಲ್ಲೇ ಕುಂಕುಮವನ್ನು ಕೊಟ್ಟಿರುವಂಥದ್ದು. ಎಲ್ಲ ಮಂಗಳಕರವಾದ ಕಾರ್ಯಗಳನ್ನು ಮಾಡೋದಕ್ಕೆ ನಾವು ಕುಂಕುಮವನ್ನು ಬಳಸ್ತೀವಿ. ಇನ್ನು ಅರಿಶಿನ, ಕುಂಕುಮ, ಅಕ್ಷತೆ ಹಾಗೂ ನಾವು ಕಲ್ಲುಪ್ಪನ್ನು ತಗೊಂಡಿದ್ದೀವಿ. ತುಳಸಿ ದಳಗಳು, ಸ್ವಲ್ಪ ಕಾಳುಮೆಣಸು, ಒಂದು ರೂಪಾಯಿ ಕಾಯಿನು, ಇಷ್ಟನ್ನು ಪ್ಲೇಟಲ್ಲಿ ಹಾಕಿರ್ತೀವಿ. ಇದು ಸಿದ್ಧ ಆಗಿರುತ್ತೆ. ಇನ್ನು ಏನು ಮಾಡಬೇಕು ಅಂದರೆ, ದೇವ್ರ ಮನೆಯಲ್ಲಿ ನಾವು ಹೇಗಿದ್ದರೂ ದೀಪ ಹಚ್ಚಿರ್ತೀವಿ. ಮುಖ್ಯವಾಗಿ ಇದೇ ಲಾಸ್ಟ್ ಅಲ್ವಾ ನಮಗೆ ಕಾರ್ತಿಕ ಮಾಸದಲ್ಲಿ ಕಡೆಯ ದಿನ. ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ, ತುಂಬ ಉತ್ತಮವಾಗಿರುತ್ತೆ. ಇದನ್ನು ಮಾಡಿಕೊಳ್ಳುವಾಗ ಸಂಧ್ಯಾ ಸಮಯದಲ್ಲಿ ಮಾಡಿಕೊಳ್ಳೋದು ಬಹಳ ಉತ್ತಮವಾಗಿರುತ್ತೆ. ಸಂಧ್ಯಾ ಸಮಯ ಅನ್ನೋದು ಲಕ್ಷ್ಮೀದೇವಿ ಶ್ರೀ ಮಹಾವಿಷ್ಣು ಭೂಲೋಕಕ್ಕೆ ಸಂಚರಣೆಗೆ ಬರುವಂಥ ಅದ್ಭುತವಾದ ಸಮಯ ಆಗಿರುತ್ತೆ. ಆ ಸಮಯದಲ್ಲಿ ತನ್ನ ಮಕ್ಕಳು ಅಂದರೆ ನಾವೆಲ್ಲರೂ ಮಕ್ಕಳಲ್ವ, ಭಕ್ತಾದಿಗಳು, ನಾವು ಇಷ್ಟು ಭಕ್ತಿಯಿಂದ ಇಷ್ಟು ಶ್ರದ್ಧೆಯಿಂದ ಮಾಡ್ಕೊಳ್ತಾ ಇರ್ತೀವಿ ಅನ್ನೋದು ಭಗವಂತನೂ ನೋಡ್ತಾನೆ. ಕಲಿಯುಗದ ದೈವ ಶ್ರೀ ಮಹಾವಿಷ್ಣು. ಅದಕ್ಕೋಸ್ಕರ ಕಾರ್ತಿಕ ಮಾಸ ಅಂದರೆ ಶಿವಕೇಶವರನ್ನು ಆರಾಧಿಸುವಂಥದ್ದು. ನೀವು ಶಿವಕೇಶವರನ್ನು ಇಬ್ಬರನ್ನು ಮನಸ್ಸಲ್ಲಿ ಆರಾಧನೆ ಮಾಡುತ್ತಾ ಎಲ್ಲ ಸಮಸ್ಯೆಗಳನ್ನು ಗಟ್ಟಿಯಾಗಿ ಈ ಪರಿಹಾರದಿಂದ ನಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ ಅನ್ನುವ ಒಂದು ದೃಢವಾದ ಸಂಕಲ್ಪ ಮಾಡಿಕೊಂಡು ಆ ನಂಬಿಕೆ ಇಟ್ಟು ಕೇಳ್ಕೊಳ್ಳಿ. ತದನಂತರ ಇದನ್ನು ರಾತ್ರಿ ಪೂರ್ತಿ ದೇವರ ಮನೆಯಲ್ಲೇ ಬಿಡಬೇಕಾಗುತ್ತೆ ಸ್ನೇಹಿತರೆ. ದೇವರ ಮನೆಯಲ್ಲಿ ಇಟ್ಟಾಗ ಆ ವಸ್ತುಗಳು ಎಲ್ಲವೂ ಕೂಡ ಅದರ ಕೆಲಸ ಅನ್ನೋದು ಸ್ಟಾರ್ಟ್ ಮಾಡುತ್ತೆ, ಪ್ರಾರಂಭ ಮಾಡುತ್ತೆ. ನಮ್ಮ ಮನೆಯಲ್ಲಿ ನಮಗೇನೆ ಗೊತ್ತಿಲ್ಲದೆ ಇರುವಂಥ ನಕಾರಾತ್ಮಕ ಶಕ್ತಿಗಳನ್ನೆಲ್ಲ ಅದು ತಗೊಳ್ಳುತ್ತೆ. ಮಾರನೆಯ ದಿನ ಅದನ್ನು ಕಂಪ್ಲೀಟಾಗಿ ನಾವು ಹೊರಗಡೆ ತೆಗೆದು ಕ್ಯಾರಿ ಕವರೆಲ್ಲ ಹಾಕ್ಕೊಂಡೋಗಿದ್ದೆ. ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ನಾವು ಅದನ್ನು ಹಾಕಬೇಕಾಗುತ್ತೆ. ಜನಸಂದಣಿ ಕಡಿಮೆ ಇರುವ ಜಾಗದಲ್ಲಿ ಹಾಕ್ಬಿಟ್ಟು ಬಂದು ನಿಮ್ಮ ಕೆಲಸಗಳನ್ನು ಮುಂದುವರಿಸಿ. ಎಲ್ಲವೂ ಒಳ್ಳೆಯದಾಗಲಿ.